ಪ್ಯಾಕೆಟ್ ಖಾಲಿ ಆಗಿದೆ ಹಿಂದಗಡೆ ಬೆಳೆಸ್ತಾ ಈಗ ಗಿರೀಶ್ ಪಟ್ಟಣ ಮಾತಾಡ್ತಾರೆ ಆಮೇಲೆ ಸಂತ್ರಸ್ತ ಕುಟುಂಬದ ವೇದವಲಿ ಅವರ ಕುಟುಂಬದ ಸದಸ್ಯರು ಎರಡು ವರ್ಷದ ಹಿಂದೆ ಅಂದ್ರೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಬೆಳ್ತಂಗಡಿ ಅಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿ ನೇತೃತ್ವದಲ್ಲಿ ಸೌಜನ್ಯ ಹೋರಾಟ ಸಭೆ ಮಾಡಬೇಕಾದ್ರೆ ಅದು ನನ್ನ ಮೊದಲನೆಯ ಸಾರ್ವಜನಿಕ ಹೋರಾಟದ ನನ್ನ ಎಂಟ್ರಿ ಅದು ಅವತ್ತಿನ ದಿನ ನಾನು ಮಾತು ಪ್ರಾರಂಭ ಮಾಡಿದ್ದೆ ಮಹಾತ್ಮ ಗಾಂಧೀಜಿ ಅವರಿಂದ ನಾನು ಒಂದು ಪ್ರಶ್ನೆ ಕೇಳಿದ್ದೆ ಒಂದು ವೇಳೆ ಮಹಾತ್ಮ ಅವರು ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು ಆದರೆ ಮಹಾತ್ಮ ಗಾಂಧೀಜಿಯವರಿಗೆ ಅಥವಾ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೀವು ಬ್ರಿಟಿಷರ ಹೆಸರು ತಗೊಳ್ಳಾರ್ದೇ ಸ್ವಾತಂತ್ರ್ಯದ ಹೋರಾಟ ಮಾಡಿ ಅಂತ ಏನಾಗುತ್ತೆ ಅಲ್ವಾ ಆ ಪ್ರಶ್ನೆಯನ್ನು ನಾನು ಕೇಳಿದ್ದೆ ಯಾಕಂತ ಹೇಳಿದ್ರೆ ಇಲ್ಲಿ ಹೋರಾಟ ನಡೆದಿರುವುದು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಅಲ್ಲ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಧರ್ಮಾಧಿಕಾರಿಗಳು ತಮ್ಮನ್ನು ತಾವು ನಡೆದಾಡುವ ಮಂಜುನಾಥ ಅಂತ ಕರ್ಕೊಳ್ಳುವಂಥವ್ರ ವಿರುದ್ಧ ಅವರ ಹೆಸರನ್ನೇ ಉಪಯೋಗ ಮಾಡ್ದೇನೆ ಹೋರಾಟ ಮಾಡ್ರಿ ಅಂದರೆ ಹೇಗೆ ಸಾಧ್ಯ ಅನ್ನೋದನ್ನು ಕೇಳಿದ್ದೆ ನಾನು ಈ ಪ್ರಶ್ನೆ ಇವತ್ತು ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಇದು ನಾವು ನೆರೆದಿರೋದು ಫ್ರೀಡಂ ಪಾರ್ಕ್ ಅಲ್ಲಿ ಹೌದು ತಾನೆ ಸ್ವತಂತ್ರ ಉದ್ಯಾನವನ ಈಗ ಏನು ನಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೋರಾಟ ಮಾಡುವುದೇ ಷಡ್ಯಂತ್ರ ಈ ನಕಲಿ ದೇವ ಮಾನವನ ವಿರುದ್ಧ ಹೋರಾಟ ಮಾಡಿದರೆ ಅದು ಷಡ್ಯಂತ್ರ ಒಂದು ವೇಳೆ ಇದೇ ಕಾನ್ಸೆಪ್ಟ್ ಇದೇ ನ್ಯಾರೇಷನ್ ಸ್ವತಂತ್ರ ಸಿಕ್ಕಂತ ಸಂದರ್ಭದಲ್ಲಿ ಇದ್ರೆ ಏನಾಗ್ತಿತ್ತು ಈ ಸ್ವಾತಂತ್ರ್ಯ ಉದ್ಯಾನವರನ್ನ ಷಡ್ಯಂತ್ರ ಉದ್ಯಾನವನ ಅಂತ ಹೆಸರಿಡ್ತಾ ಇದೆ ಹೌದಲ್ವಾ ಫ್ರೀಡಂ ಪಾರ್ಕ್ ಅಂತ ಇರ್ತಿರ್ಲಿಲ್ಲ ಷಡ್ಯಂತ್ರದ ಪಾರ್ಕ್ ಅಂತ ಹೇಳ್ತಾ ಇದ್ರು ಈಗ ಅವ್ರು ಏನ್ ಮಾಡ್ತಾ ಇದಾರೆ ಹೋರಾಟ ಮಾಡಿದ್ರೆ ಷಡ್ಯಂತ್ರ ಯಾರ ವಿರುದ್ಧ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಅಂತೆ ಹೋರಾಟ ಮಾಡ್ತಾ ಇರೋರು ಎಲ್ಲರೂ ಕೂಡ ಅನೇಕರು ದೇವಸ್ಥಾನದ ಭಕ್ತರೇ ಅಮಾಯಕವಾಗಿ ಸತ್ತು ಹೋದಂಥವರು ಅತ್ಯಾಚಾರಕ್ಕೊಳಗಾದವರು ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೇ ಅಲ್ಲಿ ನೇತ್ರಾವತಿಯಲ್ಲಿ ತೇಲದಂತಹ ಹೆಣಗಳಲ್ಲಿ ಬಂದವರು ಯಾರವರು ಭಕ್ತಾದಿಗಳು ಹಿಂದೂ ಭಕ್ತಾದಿಗಳವರು ಅವರು ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡಿದರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಅಂತ ಷಡ್ಯಂತ್ರ ಷಡ್ಯಂತ್ರ ಯಾವುದು ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಜನಕ್ಕೆ ರೋಷ ಆವೇಶ ಹಂಬಲ ಇದೆ ಎಲ್ರಿಗೂ ಕೂಡ ಗೊತ್ತಿರಲಿ ಅನೇಕರಿಗೆ ಈ ವಿಷಯ ಗೊತ್ತಿಲ್ಲ ಸೌಜನ್ಯ ಪ್ರಕರಣದ ದೂರುದಾರರು ಕಂಪ್ಲೇನೆಂಟ್ ಅಂತ ಇರ್ತಾರೆ ಸೌಜನ್ಯ ಅಂದ್ರೆ ಇಟ್ ಇಸ್ ಅ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ ಕೇಸ್ ಯಾವಾಗ ಒಂದು ಮಗಳು ಬಾಳೆ ಅತ್ಯಾಚಾರ ಆಗುತ್ತೆ ಅಥವಾ ಕೊಲೆ ಆಗುತ್ತೆ ಅವಾಗ ತಾಯಿ ದೂರುದಾರಳಾಗ್ತಾಳೆ ಮದರ್ ಶುಡ್ ಬಿಕಮ್ ಕಂಪ್ಲೇನೆಂಟ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸೌಜನ್ಯಳ ತಾಯಿಯಿಂದ ದೂರು ಪಡೆದೇ ಇಲ್ಲ ಇದು ಎಲ್ರಿಗೂ ಗೊತ್ತಿರಲಿ ಯಾವುದು ಷಡ್ಯತ್ರ ದೂರು ಕೊಟ್ಟವರು ಯಾರು ತಂದೇನು ಅಲ್ಲ ಪ್ರಾರಂಭದಲ್ಲಿ ಸೌಜನ್ಯಳ ಅಂಕಲ್ ಜಗದೀಶ್ ಕಡೆ ಕಡ ತಗೊಳ್ತಾರೆ ಆಮೇಲೆ ಅವರ ತಂದೆ ಚಂದಪ್ಪ ಗೌಡ್ರ ಕಡ ತಗೊಳ್ತಾರೆ ಅದಕ್ಕೂ ಕಾರಣ ಇದೆ ನೀಲಕ್ಕ ಯಾಕೆ ಅವ್ರ ಕಡೆಂದ್ರನೇ ಕಂಪ್ಲೇಂಟ್ ತಗೋತಾರ ಅಂತ ಹೇಳಿದ್ರೆ ಸೌಜನ್ಯಳ ತಂದೆ ಕ್ಲಾಸ್ ತ್ರೀ ಕಾಂಟ್ರಾಕ್ಟ್ ಇರ್ತಾರೆ ಕೃಷಿ ಜೊತೆಗೆ ಅವರು ಕ್ಲಾಸ್ ತ್ರೀ ಕಾಂಟ್ರಾಕ್ಟ್ ಕೂಡ ಮಾಡ್ತಾರೆ ಸಣ್ಣ ಪುಟ್ಟ ಏನಾದ್ರೂ ಇರ್ತಾರೆ ಅವರ ಮಾವರು ಕೂಡ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅವರನ್ನೇ ಯಾಕೆ ತಗೊಳ್ತಾರೆ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಈ ನಕಲಿ ದೇವಮಾನವನ ಅನುಮತಿ ಇಲ್ಲದೆ ಯಾರಿಗೂ ಒಂದು ಕಾಂಟ್ರಾಕ್ಟ್ ಸಿಗಲ್ಲ ನಾಳೆ ಇವನಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ ಅನ್ನೋ ಆಸೆ ಹಚ್ಚಿ ಅಥವಾ ನಿನಗೆ ಕೊಡಲ್ಲ ಅಂತ ಹೇಳಿ ಹೇಳಕ್ಕೆ ಉಲ್ಟಾ ಪಲ್ಟ ಮಾಡಬೇಕು ಅಂತೇಳಿ ತಾಯಿಯನ್ನ ಬದಿಗೆ ಇಟ್ಟು ತಂದೆಯಿಂದ ಮತ್ತು ಅಂಕಲ್ನಿಂದ ಮಾವನಿಂದ ದೂರನ್ನ ದಾಖಲೆ ಮಾಡ್ಕೊಳ್ತಾರೆ ಇದು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಮೊದಲನೇ ಷಡ್ಯಂತ್ರ ಷಡ್ಯಂತ್ರ ಹೋಗಲ್ಲ ಇದು ದೂರ ಯಾರ ಕಡೆ ಅಂದ್ರೆ ತಾಯಿ ನೋಡಿ ದೆಹಲಿ ನಿರ್ಭಯ ಪ್ರಕರಣ ತಗೋಳಿ ಹುಲಿತ ಕಂಪ್ಲೇನೆಂಟ್ ಆಶಾ ಸಿಂಗ್ ತಾಯಿ ಆಶಾ ಸಿಂಗ್ ಅವರು ದೂರುದಾರರು ಯಾಕಂತ ಹೇಳಿದ್ರೆ ಒಂದು ಪ್ರಿನ್ಸಿಪಲ್ ಇದೆ ನಮ್ಮ ಕಾನೂನಲ್ಲಿ ಸಂವಿಧಾನದಲ್ಲಿ ತಾಯಿ ಯಾವತ್ತಿಗೂ ಕಾಂಪ್ರಮೈಸ್ ಆಗೋದಿಲ್ಲ ತಂದೆ ಆಗಬಹುದು ತಾಯಿ ಯಾವತ್ತಿಗೂ ತನ್ನ ಮಕ್ಕಳ ನ್ಯಾಯದ ಬಗ್ಗೆ ಅವಳು ಕಾಂಪ್ರಮೈಸ್ ಆಗೋದಿಲ್ಲ ಹಿಂಗಾಗಿ ಯಾವುದೇ ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಇದ್ರೆ ತಾಯಿ ಕಡೆ ತರದೆ ಕಂಪ್ಲೇಂಟ್ ತಗೋತಾರೆ ನಾವು ನೌಕರಿಯಲ್ಲಿ ಬರಿಬೇಕಾದ್ರೂ ಕೂಡ ಸರ್ವಿಸ್ ತಗೋಬೇಕಾದ್ರೆ ಬಾಂಡ್ ಇನ್ಶೂರೆನ್ಸ್ ಕೊಡಬೇಕಾದ್ರೆ ಯಾರ ಹೆಸರು ಹಾಕ್ತೀವಿ ಫಸ್ಟ್ ಯಾರು ತಾಯಿ ತಾಯಿಗೆ ಆ ಒಂದು ಸಂಬಂಧ ಒಂದು ಕಳಕಳಿ ಇರ್ತದೆ ಮಕ್ಕಳ ಬಗ್ಗೆ ಇಲ್ಲಿ ತಾಯಿಯನ್ನ ಸಂಪೂರ್ಣವಾಗಿ ದೂರಿಡ್ತಾರೆ ಬರೀ ಕಂಪ್ಲೇಂಟ್ ಇಷ್ಟೇ ಅಲ್ಲ ಒಂದು ಸಾಕ್ಷಿ ಕೂಡ ಮಾಡಲ್ಲ ತಾಯಿ ಪುಷ್ಪಾವತಿನ ಅದು ಷಡ್ಯಂತ್ರ ಸಂತೋಷ ರಾವನ್ನು ಹಿಡಿದುಕೊಟ್ಟವ್ರು ಯಾರು ಪೊಲೀಸರು ಹಿಡೀಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಅಥವಾ ಘಟನೆಯನ್ನ ನೋಡಿದವ್ರು ಯಾರೋ ನೋಡಿ ಹೇಳಿ ಇನ್ಫಾರ್ಮೇಶನ್ ಅಲ್ಲ ಅದೇ ಅತ್ಯಾಚಾರ ಮಾಡಿದಂತಹ ಆರೋಪ ಇರುವಂತಹ ಮಲ್ಲಿಕ್ ಜೈನ್ ಹಿಡ್ಕೊಂಡು ಬರ್ತಾರೆ ಪೊಲೀಸರು ಹಿಡ್ದೇ ಇಲ್ಲ ಸಂತೋಷರವನ್ನ ಅರೆಸ್ಟೇ ಮಾಡಲಿಲ್ಲ ಬಾಹುಬಲಿ ಬೆಟ್ಟದ ನಂತರ ಅದು ಯಾವಾಗ ಸೌಜನ್ಯ ಮಿಸ್ ಆಗಿ ಎರಡು ದಿನ ನಂತರ ಹನ್ನೊಂದನೇ ತಾರೀಕಿಗೆ ಅದೇ ಧರ್ಮಸ್ಥಳ ನಂತರ ಅವ್ರು ಹಿಡ್ಕೊಂಡು ಬರ್ತಾರೆ ಬಾಹುಬುಲಿ ಅಂದ್ರೆ ಸಂತೋಷರ ಅತ್ಯಾಚಾರ ಮಾಡಿದ್ರೆ ಎರಡು ದಿನ ಅಲ್ಲೇ ಕುತ್ರಿತ ನಾವು ನಾನು ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿ ಅವ್ರು ಹೋಗ್ತಾ ಇರಲಲ್ವಾ ಅದು ಷಡ್ಯತ್ರ ಹೌದೌದು ಅತ್ಯಾಚಾರಿಗಳನ್ನ ಕೊಲೆಗಳ ಕರ್ಕೊಂಡು ಮುಚ್ಚಿ ಹಾಕೋ ಷಡ್ಯಂತ್ರ ಅದು ನೆಕ್ಸ್ಟ್ ಸೌಜನ್ಯ ಪ್ರಕರಣದಲ್ಲಿ ಡೆಡ್ ಬಾಡಿ ಬಿದ್ದಿದೆ ಅಲ್ಲಿ ಡೆಡ್ ಬಾಡಿ ಬಿದ್ದಾಗ ಎಫ್ ಎಸ್ ಎಲ್ ಅವರು ಬರುವುದಿಲ್ಲ ಬರಬೇಕು ಅಲ್ವಾ ಕಳತನ ಆದ್ರೆ ಬರ್ತಾರೆ ಮೊನ್ನೆ ಸಮೀರನ್ ವಿಡಿಯೋ ಕಂಪ್ಯೂಟರ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸಮೀರನ್ ಮನೆಗೆ ಅವನು ವಿಡಿಯೋ ಮಾಡಿದ ಅಂತ ಹೇಳಿ ಅವನು ಕಂಪ್ಯೂಟರ್ ಲ್ಯಾಪ್ಟಾಪ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಅವರು ಬಂದಿದ್ದಾರೆ ಸೌಜನ್ಯ ಡೆಡ್ ಬಾಡಿ ಬಿದ್ದಿದೆ ಯಾವ ಎಫ್ ಎಸ್ ಎಲ್ ಅವರು ಕೂಡ ಬರಲಿಲ್ಲ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಲೇ ಇಲ್ಲ ಡಾಕ್ಸ್ ಕೋಡ್ ಬಂದಿತ್ತು ಅಲ್ಲಿಂದಲ್ಲೇ ಅದರ ಡಾಕ್ಸ್ ಕೋಡ್ನ ಡೆಡ್ ಬಾಡಿ ಹತ್ತಿರಕ್ಕೆ ಸುಳಕೆ ಬಿಡಲಿಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇರೋದು ಇದು ಷಡ್ಯಂತ್ರ ಅಲ್ವಾ ನಿಜವಾದ ಅತ್ಯಾಚಾರಿ ಕೊಲೆಗಳ ಕರ್ಕನ್ನ ರಕ್ಷಣೆ ಮಾಡುವಂತಹ ಷಡ್ಯಂತ್ರ ಹೋದಲ್ಲ ಇದು ಸೌಜನ್ಯ ಪ್ರಕರಣದಲ್ಲಿ ಮೂರು ಜನ ಚಾರ್ಜ್ ಶೀಟೆಡ್ ವಿಟ್ನೆಸ್ ಮೂರು ಜನ ಅಂದ್ರೆ ಚಾರ್ಜ್ ಶೀಟೆಡ್ ಅಂತ ಹೇಳಿದ್ರೆ ಅವ್ರನ್ನ ಚಾರ್ಜ್ ಶೀಟ್ ಅಲ್ಲಿ ಸೇರಿಸಿರ್ತಾರೆ ಒಂದು ರವಿ ಪೂಜಾರಿ ನೇರವಾಗಿ ನೋಡಿರ್ತಾನೆ ಅವನು ಆ ನಂತರ ಮತ್ತೊಬ್ಬ ಗೋಪಾಲಕೃಷ್ಣ ಅಂತ ಸ್ಲೋ ಪಾಯ್ಸನ್ ಹಾಕಿಕೊಳ್ತಾರೆ ಹರೀಶ್ ಪೂರ್ಣಿವಾಳ ಆಕ್ಸಿಡೆಂಟ್ ನೀಲಕ್ಕ ಅವನು ಮೂರು ಜನ ಹರೀಶ್ ಮಣಿವಾಳ ಪ್ರಕರಣ ನೀವು ಕೇಳಿಬಿಟ್ರೆ ಧರ್ಮಸ್ಥಳದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅವ್ನು ಆಕ್ಸಿಡೆಂಟ್ ಆಗುತ್ತೆ ಹಿಂದಿನ ಒಂದು ಕೆಂಪು ಕಲರ್ ಕಾರು ಬಂದು ಡಿಕ್ಕಿ ಹೊಡಿತದೆ ಹಿಟ್ಟೆಂಡ್ರನ್ನು ದೂರಿ ಹಾಕಿ ಕೊಡಬೇಕು ಇಲ್ಲಿ ಪೊಲೀಸರು ಇದ್ದಾರೆ ನಮ್ಮ ಸ್ನೇಹಿತರು ಈ ಮಾತನ್ನ ಎರಡು ವರ್ಷದಿಂದ ಕೇಳ್ತಾ ಇದ್ದಾನೆ ಒಬ್ಬರಾದ್ರೂ ಉತ್ತರ ಕೊಡಿ ಅಂತ ಹೇಳಿ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಮೇ ಬಿ ಒಂದು ಬೇಕರಿ ಸರ್ಕಲ್ ನಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಆ ಹರಿಶು ಮಣಿವಾಳ ಹೆಂಡತಿ ಒಂದು ವರ್ಷದ ಮಗು ಕರ್ಕೊಂಡು ಹೋಗ್ತಾ ಇದ್ದ ಬೈಕ್ ಅಲ್ಲಿ ಆ ಪ್ರಕರಣದಲ್ಲಿ ದೂರು ಕೊಟ್ಟಿದ್ದು ದೂರು ಕೊಡಬೇಕಾಗಿರೋದು ತಗೋಬೇಕಾಗಿರೋದು ಕಾನ್ಸ್ಟೇಬಲ್ ಎಮ್ ಎಲ್ ಸಿ ಇಶ್ಯೂ ಮಾಡಿ ಹಾಸ್ಪಿಟಲ್ ಅಲ್ಲಿ ತಗೋಬೇಕು ದೂರು ಕೊಟ್ಟಿದ್ದು ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಜಗದೀಶ್ ಇದ್ದಾರೆ ಅವ್ರಿಗೆ ಅರ್ಥ ಆಗುತ್ತೆ ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಪ್ರವೀಣ್ಗಳು ಬರ್ತಾನೆ ಬೆಳ್ತರಣೆಗೆ ಘಟನೆಗೆ ಅವನಿಗೂ ಏನು ಸಂಬಂಧನೇ ಇಲ್ಲ ಘಟನೆ ಆಗಿದ್ದು ನೋಡೇ ಇಲ್ಲ ಅವನು ಅವನು ಬಂದು ದೂರು ಕೊಡ್ತಾನೆ ಏನು ಅಂತ ಹರೀಶ್ ಮಣಿವಾಳ ರಾಷನ್ ಎಕ್ಲಿಜೆನ್ಸ್ ಆಗಿ ಗಾಡಿ ಓಡಿಸ್ತಾ ಇದ್ದ ಬಿದ್ದ ಅಂತ ಕೊಡ್ತಾನೆ ಅದೇ ಕಂಪ್ಲೇಂಟ್ ತಗೋತಾರೆ ನಾನು ಪೊಲೀಸರು ಕೇಳ್ತಾ ಇದ್ದೇನೆ ಪೊಲೀಸ್ ಇಲಾಖೆಗೆ ನಮ್ಮ ಹಿರಿಯರಿಗೆ ಕೇಳ್ತಾ ಇದೀನಿ ಸ್ನೇಹಿತರು ಕೇಳ್ತಾ ಇದ್ದೀನಿ ಫ್ರೀಡಂ ಪಾರ್ಕ್ ಇದೆ ಮೇಕರಿ ಸರ್ಕಲ್ ಅಲ್ಲಿ ಒಂದು ಎಕ್ಸಿಡೆಂಟ್ ಆಗಿ ಬಿದ್ರೆ ನಾನು ಕಂಪ್ಲೇಂಟ್ ಕೊಟ್ಟರೆ ತೊಗೊಳ್ತಿದ ಹೇಳಿ ಕಾನೂನು ಇದೆಯಾ ಈ ದೇಶದ ಕಾನೂನು ಇದೆಯಾ ಹಂಗೆ ಇಲ್ಲ ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲ ಕಾನೂನುಗಳು ಚೇಂಜ್ ಯಾಕಂತ ಹೇಳಿದ್ರೆ ಆ ಹರ್ಷೇಂದ್ರ ಹೇಳಿದಂತಹ ಮಾತನ್ನೇ ಬರ್ಕೊಳ್ಳೋದು ಅವರು ಪದೇ ಪದೇ ನಾನು ಹೇಳುದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ದೇವಸ್ಥಾನದ ಒಂದು ಸೆಕ್ಯೂರಿಟಿ ಆಫೀಸ್ ಎಕ್ಸ್ಟೆಂಡೆಡ್ ಸೆಕ್ಯೂರಿಟಿ ಆಫೀಸ್ ಷಡ್ಯಂತ್ರ ಅಲ್ವಾ ಆನೆ ಮಾವುತನ ಕೇಸ್ ಬಹಳ ಚಂದ ವಯಸ್ಸಿದ್ರು ನಮ್ಮ ಸರ್ ಆನೆ ಮಾವುತನ ಕೇಸ್ನಲ್ಲಿ ದೂರು ಕೊಟ್ಟವ್ರು ಯಾರು ಆನೆ ಮಾವುತನ ಕೇಸ್ನಲ್ಲಿ ಯಾರು ಕೊಲೆ ಮಾಡಿದಾನೆ ಅನ್ನ ಆರೋಪ ಇದೆ ಅವನೇ ದೂರು ಕೊಟ್ಟಿದ್ದು ಈಗ ಗಣೇಶ್ ಬರ್ತಾನೆ ಬೇಕಾದ್ರೆ ಗಣೇಶನ ಕಡೆ ಅಂತ ಕೇಳ್ಕೊಳ್ಳಿ ನೀವು ಅವನ ತಂದೆ ಹೆಣ ಗುಡಿಸ್ಲಲ್ಲಿ ಬಿದ್ದಿದೆ ಹೆಂಡ್ತಿ ಸುಂದರಿ ಇದ್ದಾಳೆ ಹೋಗ್ತಾಳೆ ಪೊಲೀಸ್ ಸ್ಟೇಷನ್ಗೆ ನನ್ನ ದೂರು ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಆವಾಗ ನೀನು ಯಾಕೆ ಬರೋದು ಬೇಡ ಇದೆಲ್ಲ ನಿನಗೆ ಯಾಕೆ ಬೇಕು ನಾವಿದ್ದೇವೆ ನೋಡೋಕೆ ಅಂತೇಳಿ ಹೆದರಿಸಿ ಕಳಿಸ್ತಾರೆ ರಾಜೇಂದ್ರ ರೈ ಎನ್ನುವ ಒಬ್ಬನು ಈ ನಕಲಿ ದೇವಮಾನವನ ಅತ್ಯಾಪ್ತ ಲೆಫ್ಟಿನೆಂಟ್ ಅವನ ಕಡೆ ದೂರ ತಗೊಳ್ತಾರೆ ಏನಂತ ಹತ್ಯಾರೋ ಒಬ್ರು ಬಂದ್ರು ಕೊಲೆ ಮಾಡಿದ್ರು ಆ ನಂತರ ಇನ್ನೊಂದು ಹೇಳ್ತಾರೆ ಅವರು ಮನೆಯಲ್ಲಿರುವ ಆಭರಣ ದುಡ್ಡು ಕಳ್ಳತನ ಆಗಿದೆ ಅಂತ ಒಂದು ಕಾಮನ್ ಸೆನ್ಸ್ ನಾನು ನಿಮಗೆ ಕೇಳೋದು ಎಲ್ರಿಗೂ ನನ್ನ ಮನೆ ಕಳ್ಳತನ ಆದ್ರೆ ನನಗ್ ಗೊತ್ತಿರ್ತದೆ ಏನ್ ಕಳುವಾಗಿದೆಯೋ ಬಿಟ್ಟಿದೆಯೋ ಅಂತ ನನಗ್ ಗೊತ್ತಿರ್ತದೆ ಪಕ್ಕದ ಮನೆಯವ್ರಿಗೆ ಗೊತ್ತಿರುವುದಿಲ್ಲ ಇಲ್ಲಿ ಮರ್ಡರ್ ಫಾರ್ ಗೇನ್ ತ್ರೀ ನೈನ್ಟಿ ಟೂ ಸೆಕ್ಷನ್ ಹಾಕ್ಸೋದಕ್ಕೆ ರಾಜೇಂದ್ರ ಏನು ಅಲ್ರಿ ಅವನು ದೂರದಾರ ಅವನಿಗೆ ಮನೆಗೂ ಸಂಬಂಧ ಇಲ್ಲ ಜಾಗಕ್ಕೂ ಸಂಬಂಧ ಇಲ್ಲ ಏನೂ ಇಲ್ಲ ಅವನ ಕಡೆ ತರ ದೂರ ತಗೊಳ್ತಾನೆ ಅವ್ನು ಹೇಳ್ತಾನೆ ಆ ಭರಣಗಳು ಇವನಿಗೆ ಹೆಂಗ್ ಗೊತ್ತಾಯ್ತು ಇವ್ರ ಮನೆಯೊಳಗೆ ಏನು ಆ ಭರಣ ಇತ್ತು ಅವನಿಗೆ ಹೆಂಗ್ ಗೊತ್ತು ಕೇಸ್ ಮಾಡಿದ್ರು ಮೂರು ಜನ ಮಕ್ಕಳು ಹೋಗಿದ್ದಾರೆ ಗಣೇಶ ಅಶೋಕ ಭಾರತಿ ಮತ್ತೆ ತಾಯಿ ಸುಂದ್ರೆ ಹೋಗಿದ್ದಾರೆ ನನ್ನ ಮಗ ಗಂಡ ಸತ್ತಿದ್ದಾರೆ ಅವ್ರ ಕಂಪ್ಲೇಂಟ್ ತಗೊಳ್ಳೇ ಇಲ್ಲ ಇದು ಅತ್ಯಾಚಾರಿಗಳನ್ನ ಕೊಲೆ ಘಟಕರನ್ನ ರಕ್ಷಣೆ ಮಾಡುವ ಷಡ್ಯಂತ್ರ ಹೌದು ಅಲ್ಲೋ ಇದೆ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಬಿಟ್ಟಿದ್ದೀವಿ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕ್ಲಿಯರ್ ಆಗಿ ಬರೀತಾರೆ ಸಸ್ಪೆಕ್ಟೆಡ್ ರೇಪ್ ಅಂತ ವೆಜಿನಲ್ ಸಾಲ್ ಕಲೆಕ್ಟ್ ಮಾಡ್ಕೋತಾರೆ ಎಫ್ ಎಸ್ ಅಲ್ಲಿ ಕಳಿಸ್ತಾರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರು ಎಫ್ ಎಸ್ ಅಲ್ಲಿ ತರ ರಿಪೋರ್ಟ್ ತರ್ಸ್ಕೋಬೇಕೋ ಬೇಡ ಡಿ ಎನ್ ಎ ಕಲೆಕ್ಟ್ ಮಾಡ್ಕೋಬೇಕೋ ಬೇಡ ಏನು ಇಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದ್ರೆ ಇದೇ ಕೇಸಲ್ಲಿ ಸಂತೋಷರ ಅವರು ಫಿಟ್ ಮಾಡಿರ್ತಾರೆ ಇದು ಗೊತ್ತಿರಲಿ ನಿಮಗೆ ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಆಗಿದ್ದು ನಾರಾಯಣ ಕೊಲೆ ಸೌಜನ್ಯ ಪ್ರಕರಣದಲ್ಲಿ ಪಿ ಯೋಗೇಶ್ ಬರೀತಾರೆ ಹಿಂದಿನ ದಿನನೇ ಸುಬ್ರಹ್ಮಣ್ಯದಿಂದ ಬಂದಿದ್ದ ಅಂತ ಪಿ ಯೋಗೇಶ್ ಬರೀತಾರೆ ಕೆ ಎಸ್ ಬರೀತಾರೆ ಆದರೆ ಹದಿನೆಂಟು ಹತ್ತೊಂಬತ್ತು ದಿನದ ಹಿಂದೆ ಆದಂತಹ ಆನೆ ಮಾವದ ಕೇಸ್ ನಲ್ಲಿ ಕೂಡ ಅದೇ ಪಿ ಎಸ್ ಐ ಬರೀತಾರೆ ಸಂತೋಷ ರ ಇಲ್ಲೇ ಇದ್ದ ಅಂತ ಬರೀತಾರೆ ಧರ್ಮಸ್ಥಳದಲ್ಲೇ ಇದ್ದ ಅಂತ ಅದೇ ಪಿ ಎಸ್ ಐ ಬರೀತಾರೆ ರೀ ಏನಿದೆ ಸೇಮ್ ಒಪ್ಪೇ ತನಿಖಾಧಿಕಾರಿ ಇದು ಷಡ್ಯಂತ್ರ ಅಲ್ವಾ ಆಮೇಲೆ ಡ್ರಾಪ್ ಮಾಡ್ತಾರೆ ಅವ್ರನ್ನ ಆಮೇಲೆ ಸಂತೋಷ ರಾವ್ ಡ್ರಾಪ್ ಮಾಡ್ತಾರೆ ಹಕ್ಕಿ ಪಿಕ್ಕಿ ಪಾಪ ಹಕ್ಕಿ ಪಿಕ್ಕಿ ಅವರೊಬ್ಬರು ಆದಿವಾಸಿ ಜನಾಂಗ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಇವ್ರಿಗೊಂದು ಚಟ ಆಗಿಬಿಟ್ಟಿದೆ ವೇದಾವಲಿ ಪ್ರಕರಣದಲ್ಲಿ ಅವರ ಸಹೋದರ ಬಂದಿದ್ದಾರೆ ಸಹೋದರಿ ಬಂದಿದ್ದಾರೆ ನಿಮಗೆ ಕೇಳಿ ಆಶ್ಚರ್ಯ ಆಗುತ್ತೆ ವೇದಾವಲಿ ಪ್ರಕರಣದಲ್ಲಿ ಯಾರನ್ನ ಆರೋಪ ಅಂತ ಮಾಡಿದ್ರು ಅವರು ಡಾಕ್ಟರ್ ಬಿಟ್ಟಪ್ಪ ಹರಳೆ ಅವರು ಅವರು ಬಹುಶಃ ವೀರಭದ್ರ ಅವರು ಹೇಳಬಹುದು ಆಮೇಲೆ ಆ ತನ್ನ ಹೆಂಡತಿ ಸತ್ತಿದಾಳೆನ ಸುದ್ದಿ ಗೊತ್ತಾದ ತಕ್ಷಣ ಸ್ಕೂಟರ್ ಬರ್ತಾರ ಅವರು ಸ್ಕೂಟರ್ ಅಲ್ಲಿ ಬಂದು ಗಾಬರಿತ್ರ ಸ್ಕೂಟರ್ ಹೋಗಿದ್ದಾರೆ ಒಡ್ತಾರೆ ಶುರು ಮಾಡ್ತಾರೆ ಇವಳು ಸಾಯಕ್ ಸಾಧ್ಯ ಇಲ್ಲ ಸಾಯೋದಿತ್ತಂತ ಹೇಳಿದ್ರೆ ಇಷ್ಟೇ ತಗೊಂಡು ಸಾಯಬಹುದಾಗಿತ್ತಲ್ಲ ಆ ಪ್ರಕರಣದಲ್ಲಿ ಹೋರಾಟ ಬುಗಿಲೇಳ್ತದೆ ಆರೋಪಿ ಮಾಡಿದ್ದೆ ಅದೇ ಬಿಡ್ಡಪ್ಪ ಡಾಕ್ಟರ್ ಬಿಟ್ಟಪ್ಪ ಹರಳೆ ಅವರನ್ನ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದೆ ಇದೇ ನಕಲಿ ದೇವ ಮಾನವನ ಕುಟುಂಬ ಅವರ ತಮ್ಮ ಅವರೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತಿದೆ ಆದರೂ ಸಿಕ್ಕಿದ್ಯಾರು ಹರಳೆ ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ ಪಾಪ ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ ಪದ್ಮಲಭಾ ಪ್ರಕರಣದಲ್ಲಿ ಅವರತ್ರ ಬಂದಿದ್ದಾರೆ ವಸಂತ್ ಕುಲಾಲ್ ಅಂತ ಒಬ್ಬ ಹುಡುಗ ಲಕ್ಷ್ಮಣ ಗೌಡ್ರಿಗೆ ಗೊತ್ತಿದ್ದಾರೆ ಲಕ್ಷ್ಮಣ್ ಗೌಡ್ರು ಬಂದ್ ಬಂದಿದ್ದಾರೆ ಇಲ್ಲಿ ಲಕ್ಷ್ಮಣ ಗೌಡರು ಹೋರಾಟ ಶುರು ಮಾಡ್ತಾರೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಇಲ್ಲಿ ಇಟ್ಕೊಂಡು ಆ ವಸಂತ್ ಕುಲಾಲ್ನ ಚೆನ್ನಾಗಿ ಬಡಿತಾರೆ ಒಕ್ಕೋ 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 ಅಂತ ಹೇಳಿ ಆ ಹುಡುಗ ಪಾಪ ಒಪ್ಕೊಳ್ಳಲ್ಲ ಪುಣ್ಯ ಅವಾಗ ಗೌಡ್ರು ಪಿ ಎಂ ಭಟ್ರು ಪಿ ಎಂ ಭಟ್ರು ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದಕ್ಕೆ ಅವರು ಬಿಟ್ಕರಿಸ್ತಾರೆ ವಸಂತ ಕುಲ ಅಯ್ಯಪ್ಪ ಸ್ವಾಮಿಯ ಭಕ್ತ ಅವನು ಅಯ್ಯಪ್ಪ ಅಂದ್ರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಶೇವಿಂಗ್ ಹೋಗಿರ್ತಾರೆ ಅವಾಗ ಅವನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ನಿಜವ ಕೊಂದವರು ಯಾರು ನೀವು ಕೇಳ್ತಾ ಇದ್ದೀರಲ್ಲ ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ಅಂತ ನಿಖರವಾಗಿ ಗೊತ್ತಿದೆ ಹಿಂಗಾಗಿ ಅವರು ಹಿಡಿತ ಹಿಡಿತಾ ಇಲ್ಲ ಇದು ಗೊತ್ತಿರಬೇಕು ಕೊಂದವರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ ಇದು ಆಗಿರೋ ಸಮಸ್ಯೆ ಎಲ್ಲಾ ಪ್ರಕರಣದಲ್ಲಿ ನೋಡಿ ಯಾರನ್ನೋ ಒಬ್ಬರು ಹೇಳ್ಬಿಡ್ತಾರೆ ಹೋರಾಟ ಮಾಡಿದರೆ ಷಡ್ಯಂತ್ರ ಷಡ್ಯಂತ್ರ ವಯಸ್ ಅತಿಥಿ ಬ್ರೋಡಿ ಅವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳಿದರು ನಿರಂತರವಾಗಿ ಕೇಸ್ ಹಾಕ್ತಾನೆ ಇದಾರೆ ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೆ ಇದ್ದಾರೆ ಕೇಸ್ ಹಾಕ್ತಾನೆ ಇದ್ದಾರೆ ಈಗ ಗಡಿಪಾರು ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿರಬಹುದು ಹೋರಾಟದಿಂದ ಗಡಿಪಾರು ಮಾಡೋಕ್ಕಾಗತ್ತೈ ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನು ವ್ಯಾಪಿಸಿದೆ ದೇಶವನ್ನು ವ್ಯಾಪಿಸಿದೆ ಕೇಳ್ತಾರೆ ಮಹೇಶ್ ಶೆಟ್ಟ್ರಿ ಎಲ್ಲಿ ಮಹೇಶ್ ಶೆಟ್ಟ್ರಿ ಎಲ್ಲಿ ನಾನು ಹೇಳ್ತೇನೆ ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ಮರುಡಿದ್ದಾರೆ ಿಂದ ಗಡಿಪಾರು ಆಗೋದಿಲ್ಲ ಇದು ಗೊತ್ತಿರಲಿ ಇದು ಷಡ್ಯಂತ್ರ ಬರೀ ಏನು ಮಾತಾಡಿದ್ರು ಷಡ್ಯಂತ್ರ ಎಸ್ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣ ಹೆಂಡತಿ ಜೊತೆಗೆ ಹಣದ ವಹಿವಾಟು ಆ ನಂತರ ಕೋಟ್ಯಂತರ ರೂಪಾಯಿ ಈ ಫಾರಿನ್ ಫಂಡ್ ಅಂತೆ ಪಾತ್ರೆಗಳ ಕಳಿಸಿದ್ರಂತೆ ಮುಲ್ಲಾಗಳ ಕಳಿಸಿದ್ರಂತೆ ಮೌಲ್ವಿಗಳ ಕಳಿಸಿದ್ರಂತೆ ಎಸ್ ಐ ಟಿ ಮುಂದೆ ನಾನು ಏನಾದರೂ ಹೇಳಬಹುದು ಸರ್ ಒಂದು ವೇಳೆ ಕೋಟಿ ಕಟ್ಲೆ ತುಂಬ ನನ್ನ ಹೆಂಡತಿ ಮುಂದೆ ನಾನು ಸುಳ್ಳು ಹೇಳಕ್ ನನ್ನ ಹೆಂಡತಿ ಎಸ್ ಐ ಕೂಡ ಬಹಳ ಸ್ಟ್ರಾಂಗ್ ಮೊನ್ನೆ ಚೆಕ್ ಮಾಡಿದ್ವಿ ನಾವು ಎರಡು ವರ್ಷದಿಂದ ನನ್ನ ಹೆಂಡತಿ ಗೂಗಲ್ ಪೇ ಇಂದ ಹಾಕಿರೋದು ಐದು ಸಾವಿರದ ಐದು ನೂರು ರೂಪಾಯಿ ಐದು ಸಾವಿರದ ಐದುನೂರು ರೂಪಾಯಿ ಬೇಕಾದ್ರೆ ನಿಮಗೆ ಅದು ಗೂಗಲ್ ಪೇ ಇದ್ರು ತೋರಿಸ್ತೀನಿ ನನ್ನ ಕಡೆ ದುಡ್ಡಿಲ್ಲ ಇಲ್ಲ ಅಥವಾ ನನ್ನ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡತಿ ಅವಳು ಹೌಹಾರ ಬಿಟ್ಟದ ಒಂದು ಕೋಟಿ ರೂಪಾಯಿ ನನಗೆ ಹೇಗಾಗ್ತಿಲ್ಲ ಎಂಟು ಹೇಳಕ್ ಆಗ್ತದೇನ್ರಿ ಆ ನಂತರ ಗಿರೀಶ್ ಮಟ್ಟಣ್ಣ ಅವರು ಹೆದೂವರೆ ಸಾವಿರ ರೂಪಾಯಿ ಹಾಕಿಲ್ಲ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ ಐ ಪಿ ಎಸ್ ಅಧಿಕಾರಿಗಳು ಮೂರು ಜನ ಡಿ ವೈಎಸ್ಪಿಗಳು ಹತ್ತು ಜನ ಇನ್ಸ್ಪೆಕ್ಟರ್ ಹತ್ತು ಜನ ಡಿ ವೈಎಸ್ಪಿಗಳು ಬೇಕಾ ಹೈ ಕ್ಯಾಲಿಬರ್ ಇರುವಂತಹ ಐ ಪಿ ಎಸ್ ಅಧಿಕಾರಿಗಳಿದ್ದಾರೆ ಅವರು ಅವರಿಗೆ ಕೆಲಸ ಮಾಡೋದಕ್ಕೆ ಬಿಡಿ ಸುಖ ಸುಮ್ಮನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಯ ಏನದು ಪಾತ್ರೆಗಳ ದುಡ್ಡು ಕಳಿಸಿರುತ್ತೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತಿನವರೆಗೆ ಒಬ್ಬೇ ಒಬ್ಬ ಪಾದ್ರಿ ಒಬ್ಬೇ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತೇಳಿ ಒಂದೇ ಒಂದು ಮಾತು ಹೇಳಿಲ್ಲ ಅವು ನಾಟ್ ಅ ಸಿಂಗಲ್ ವರ್ಡ್ ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ಹತ್ತು ದಿನ ಎನ್ಕ್ವೈರಿ ಆಗಿದೆ ನಾನು ಐ ಟಿ ನಂದು ಹತ್ತು ವರ್ಷದ ಎಲ್ಲಾ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ ನಂದು ಇಮೇಲ್ ಐ ಡಿ ಇರಬಹುದು ವಾಟ್ಸಪ್ ಸಂಪೂರ್ಣವಾಗಿ ನೋಡಿದ್ದಾರೆ ಒಂದೇ ಒಂದು ಶಬ್ದ ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ ಒಂದು ರೂಪಾಯಿ ಕೂಡ ಫಾರೆನ್ ಫಂಡ್ ಆಗಲಿ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ ಷಡ್ಯಂತ್ರ ಅಂತ ಹೇಳ್ತೀರಾ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಗೌರವ ಇದೆ ತಾವು ಹೇಳಿದ್ರಲ್ಲ ಷಡ್ಯಂತ್ರವನ್ನು ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳಿ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು ನಾವೇನಾದ್ರೂ ದುಡ್ಡು ತಗೊಂಡಿದೀವ ಇಲ್ಲ ಷಡ್ಯಂತ್ರ ಇದೆಯಾ ಇಲ್ಲ ಮೊದಲು ಅದನ್ನು ಕ್ಲಿಯರ್ ಮಾಡಿ ಷಡ್ಯಂತ್ರ ಅನ್ನೋದು ಈಗಿಂದಲ್ಲ ಈಗಿನ ಶಸ್ತ್ರ ಅಲ್ಲ ಅವ್ರದ್ದು ವೇದವಲ್ಲಿ ಪ್ರಕರಣ ಅದೇ ಪದ್ಮಲತಾ ಹೋರಾಟ ಆಯಿತು ಇದು ಷಡ್ಯಂತ್ರ ಕಮ್ಯುನಿಸ್ಟರು ಷಡ್ಯಂತ್ರ ನಾವು ಮೀಟರ್ ಬಡ್ಡಿ ದಂಧೆ ಹೋರಾಟ ಮಾಡಬೇಕಂದ್ರೆ ಜನವಾದಿ ಮಹಿಳಾ ಸಂಘಟನೆಯವರು ಎಲ್ಲೇ ಇದಕ್ಕೆ ಬಂದಿದ್ರು ಮಂಡ್ಯ ಮಳವಳ್ಳಿಗೆ ಅಲ್ಲಿ ಹೋದ್ರೆ ನಾವು ಷಡ್ಯಂತ್ರ ದಯವಿಟ್ಟು ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆ ಆಧಾರದ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಆನಂತರ ಇನ್ನೊಂದು ಹೇಳ್ತಾ ಇದ್ದಾರೆ ಕೊನೆಯದಾಗಿ ಒಂದು ಮಾತಾಡ್ತೇನೆ ಸಾರಿ ನವೀನ್ ಸುಸೈಡ್ ಪಾಯಿಂಟ್ ಅಂತೆ ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊತಾರಂತೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೊತಾರಂತೆ ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ ಸತ್ತಂತವ್ರು ಎಷ್ಟು ವರ್ಷ ಗೊತ್ತಾ ರಿಪೋರ್ಟ್ ನಾವು ತೋರಿಸಿದ್ದೀವಿ ಊತು ಹಾಕಿದಂತಹ ನೋಟ್ ಇದೆ ಅದರಲ್ಲಿ ಏನಂತ ಬರೆದಿದ್ದಾರೆ ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿ ನಾಲ್ಕು ವರ್ಷದ ಮಗು ನಾಲ್ಕು ವರ್ಷದ ಮಗು ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿಗೆ ಜೀವನ ಏನು ಅಂತನೇ ಗೊತ್ತಾಗಿರೋದಿಲ್ಲ ಅಂತವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ ಇದನ್ನ ನಾವು ನಂಬಬೇಕಂತೆ ನಂಬಿದರೆ ಟಿವಿ ಚಾನಲ್ ಕೆಲವೊಂದಿಷ್ಟು ಟಿವಿ ಚಾನಲ್ ನಂಬ್ಕೊಂಡು ಅದನ್ನೇ ಹೇಳ್ತಾ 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 ಇದ್ದಾರೆ ಅವ್ರಿಗೆ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ಟಿವಿ ಚಾನಲ್ ಚಿನ್ನಯ್ಯನ ಹೆಂಡತಿ ಬಗ್ಗೆ ತೋರಿಸ್ತಾ ಇದ್ದಾರೆ ಚಿನ್ನಯ್ಯನ ಹೆಂಡತಿ ನನಗೇನು ಹೇಳಿದಾಳೆ ಹೇಳ್ತ ಕೇಳಿ ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಏನ್ ಹೇಳಿದಾಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಂಡತಿಗೆ ಏನ್ ಹೇಳಿದಾಳೆ ಅದನ್ನ ಸ್ವಲ್ಪ ಕೇಳಿ ಟಿವಿ ಚಾನಲ್ ಅವರು ಈ ಚಿನ್ನಯ್ಯ ಅವನು ವಿಡಿಯೋ ಬಂದಾಗ ದಾಡಿ ಇದ್ದಿದ್ದಿಲ್ಲ ಅಲ್ವಾ ಹಳೆ ವಿಡಿಯೋದಲ್ಲಿ ದಾಡಿ ಇಲ್ಲ ಈಗ ದಾಡಿ ಇದೆ ಅಲ್ವಾ ನಾನು ಎಷ್ಟು ಹೇಳ್ತಾ ಇದ್ದೆ ಅವನಿಗೆ ಓ ಹೋ ದಾಡಿ ಮಾಡಿಸ್ಕೊಡ್ಬಾ ಅಂತೇಳಿ ಅವ್ನು ಹೇಳ್ತಿದ್ದೆ ಇಲ್ಲ ಸರ್ ನನ್ನ ಹೆಂಡತಿ ಹೇಳಿದಾಳೆ ನಾನು ವ್ರತ ಹಿಡಿದಿದ್ದೀನಿ ನನ್ನ ಹೆಂಡತಿ ಹೇಳಿದಾಳೆ ನಾವು ಹೂತಿಟ್ಟ ಶವಗಳನ್ನು ಎಲ್ಲ ಹೊರಗಡೆ ತಂದ ಮೇಲೆನೆ ನಾ ದಾಡಿ ಮಾಡ್ಕೊಡ್ಬೇಕು ಅಂತ ಚಿನ್ನಯ್ಯ ಸ್ವತಃ ನಮಗೆ ಹೇಳಿದಾನೆ ಅವನ ಹೆಂಡತಿ ನಮಗೆ ಹೇಳಿದಾಳೆ ಏನು ಉಲ್ಟಾ ಹೊಡೆದ್ನಲ್ಲ ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವನ ಹೆಂಡತಿ ಹೇಳಿದಾಳೆ ಸರ್ ಎಸ್ ಐ ಟಿಗೆ ಅವ್ನು ಕೊಡಬೇಡ್ರಿ ಹ್ಯಾಂಡ್ ಓವರ್ ಮಾಡಬೇಡಿ ಯಾಕಮ್ಮ ಏನಾಯ್ತು ಇಲ್ಲ ಸರ್ ಅವನಿಗೆಲ್ಲ ಗೊತ್ತಿದೆ ಏನು ಗೊತ್ತಿದೆ ಇದೇ ತರ ನಾನು ಇಲ್ಲ ನನ್ನ ಗಂಡನ ಕಡೆ ಎಲ್ಲ ಮಾಡಿಸಿದ್ದಾರೆ ಸರ್ ಅವರು ಅವನು ವಾಪಸ್ ಬರಲ್ಲ ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ ಸಂಬಂಧಪಟ್ಟಂತ ಸಂಸ್ಥೆಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ ಚಿನ್ನಯ್ಯನಿಗೆ ಎಲ್ಲ ಗೊತ್ತಿದೆ ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ ಇದೇ ಮಾತು ರೆಕಾರ್ಡ್ ಆಗಿದೆ ಒಂದು ತನಿಖಾ ಸಂಸ್ಥೆಯಲ್ಲಿ ರೆಕಾರ್ಡ್ ಆಗಿದೆ ಟಿವಿ ಚಾನಲ್ ಅವರು ಒಂದ್ ತಿಂಗಳ ಹಿಂದೆ ಚೆನ್ನೈನ ಹೆಂತಿ ಹೇಳ್ತಾಳೆ ಗಿರೀಶ್ ಭಟ್ಟಣ್ ಅವರು ಯಾರು ಗೊತ್ತಿಲ್ಲ ಅದೇ ಚಾನಲ್ ಅವರು ಮತ್ತೆ ಹೋಗಿ ಮೈಕ್ ಹಿಡ್ಕೊಂಡು ಕುದುರ್ತಾರೆ ಷಡ್ಯಂತ್ರ ಮಾಡಿದ್ರು ಷಡ್ಯಂತ್ರ ಷಡ್ಯಂತ್ರ ಅನ್ನೋದು ಇವರು ಸಿನಿಮಾ ಹೆಸರು ಇವರು ತೆಗೆದಂತ ಸಿನಿಮಾ ಹೆಸರು ಆ ಸಿನಿಮಾ ಹೆಸರನ್ನ ಹೇಳ್ತಾ ಇದ್ದಾರೆ ಮಾತಾಡ್ಕೊಳ್ಳಿ ನೀವ್ ಏನಾದ್ರೂ ಮಾತಾಡ್ಕೊಡಿ ಎಷ್ಟಾದ್ರೂ ಅವಮಾನ ಮಾಡಿ ನಾವು ಏನು ಮಾತಾಡಲ್ಲ ನಾವು ಸುಮ್ಮನೆ ಸಹಿಸ್ಕೊತೀವಿ ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿದಾರಲ್ಲ ಅವಮಾನವನ್ನ ಅವರು ಸಹಿಸ್ಕೊಂಡವ ಅವಮಾನ ನೋವು ಮುಂದೆ ನೀವು ನಮಗೆ ಬೈತಾ ಇರೋದು ಏನೂ ಅಲ್ಲ ಈ ಟಿವಿ ಚಾನೆಲ್ ಅವರು ನ್ಯಾಯ ಸಿಗ್ಬೇಕಾಗಿರೋದು ಅವರಿಗೆ ಗಿರೀಶ್ ಮಟ್ಟಣ್ಣವ್ರಿಗೆ ಅಲ್ಲ ನಾನು ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ ನಾನೇನು ದೊಡ್ಡ ಇರಲ್ಲ ಆದರೆ ಅವ್ರಿಗೆ ಅವರಂತ ನೂರಾರು ಜನ ತೀರ್ಕೊಂಡಿದ್ದಾರೆ ಬುರುಡೆ ಹೇಳ್ತಾರಲ್ಲ ಬುರುಡೆನೇ ಸಿಗ್ಲಿಲ್ಲ ಅಂತ ಸಿಕ್ಕಿದ್ದು ಹೇಗೆ ಅಂತ ಹೇಳಿದ್ರೆ ಇದ್ರ ಮೇಲೆ ಗೊತ್ತಾಗತ್ತೆ ಅಲ್ಲಿ ಏನು ನಡೆದಿದೆ ಅಂತ ಹೇಳಿ ಸಿದ್ದೇನು ಗೌಡರು ಬುರುಡೆಗಳು ಸಿಕ್ಕಂತ ಸ್ಥಿತಿ ಅಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ಗಳನ್ನ ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್ ಬಾಕ್ಸ್ ಅಲ್ಲಿ ಹ್ಯಾಂಗೆ ಒಂದ್ರ ಪಕ್ಕ ಹಂಗೆ ಸಿಕ್ಕಿದೆ ಬುರುಡೆ ಅದರಲ್ಲಿ ಚಿಕ್ಕ ಮಗುದೂ ಬುರುಡೆ ಇದೆ ಸೊ ಏನ್ ನಡೀತಾ ಇದೆ ಅಲ್ಲಿ ಒಂದರ ಪಕ್ಕ ಒಂದು ಬುರುಡೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗಿದ್ದಿದೆ ಚೆಲಾ ಅಂದ್ರೆ ಏನೋ ಯಾರೋ ತಂದ ಬರೀ ಸುಮ್ಮನೆ ಸತ್ತಿದ್ದಲ್ಲ ಬರೀ ಒಂದು ಒಂದೂವರೆ ಅಡಿ ಅಗಿತಾ ಇದ್ದವನು ಹದಿನೈದು ಮಾನ್ಸೂನ್ ಇದ್ರೆ ಕೊಚ್ಕೊಂಡು ಹೋಗಿದೆ ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದರ ಪಕ್ಕ ಒಂದು ಬುರುಡೆ ಸ್ವಾಮಿ ಬಂತು ವಾಮಾಚಾರ ಏನಾದರೂ ನಡೀತಾ ಇರಬಹುದಾ ಹ್ಯೂಮನ್ ಆರ್ಗನ್ ಲಾಸ್ಟ್ ಈಗ ನಮ್ಮ ಜೊತೆಗೆ ಬಸವಣ್ಣಪ್ಪ ಒಬ್ಬ ಹಿರಿಯ ವ್ಯಕ್ತಿ ಅದನ್ನು ಹೇಳಿ ನಾನು ಮುಗಿಸ್ಬಿಟ್ಟಿದ್ರು ನಾನು ಒಂದೇ ಲಾಸ್ಟ್ ಸಾರಿ ಬಿಜಾಪುರದಿಂದ ನಮ್ಮ ಲಕ್ಷ್ಮಿ ಅಕ್ಕ ಅಂತ ಬಂದಿದ್ದಾರೆ ಮೀಟರ್ ಬಟ್ಟಿದಂತೆ ಅಂತೊಂದು ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್ ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವ್ರ ದಾಖಲೆ ಇದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕ್ ಬೆಳಗಾವಿಯ ಘಟಪ್ರಭಾದಿಂದ ಕಾಣೆ ಆಗ್ತಾರೆ ಮಿಸ್ಸಿಂಗ್ ಆಗ್ತಾರೆ ಅವರು ಮೊನ್ನೆ ಏನಾದ್ರೂ ಆಸ್ತಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ರು ವಯಸ್ಸಾದಂತವರು ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರಲ್ಲ ಅವರು ಮೊಮ್ಮಗ ಬಂದಿದ್ದಾರೆ ಆಸ್ಪತ್ರೆಯಿಂದನೇ ಕಾಣೆ ಆಗ್ತಾರೆ ಅಂದ್ರೆ ಅನೇಕ ಜನರು ಧರ್ಮಸ್ಥ ಅವ್ರು ಹೇಳ್ತಾರೆ ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳ ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆ ಅವ್ರು ಹೇಳ್ತಾರೆ ಅವರು ಕಾಣೆಯಾಗಿ ಒಂದು ವರ್ಷದ ಒಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ ಬಂಗಾರ ಎಲ್ಲಾ ಧರ್ಮಸ್ಥಳ ಸಂಘದವರು ಮೀಟರ್ ಬಡ್ಡಿ ಸಂಘದವರು ಹೆಸರಿಗೆ ಆಗಿಬಿಟ್ಟಿರ್ತಾರೆ ಅವರು ಕಾಣೆಯಾಗಿತ್ತು ಧರ್ಮಸ್ಥಳದಲ್ಲಿ ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಂಶಯ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಈಗ ಐ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ ಅನೇಕ ರೀತಿಯ ಅಪರಾಧಗಳಾಗ್ತಾ ಇದೆ ಅದೆಲ್ಲರೂ ಒಂದು ತನಿಖೆ ಆಗಬೇಕು ನವೀನ್ ಅವ್ರಿಗೆ ಕೊನೆಯದಾಗಿ ಮತ್ತು ಈ ವೇದಿಕೆಯನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದರೆ ನಾನು ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷ ಆದಂತವನು ನನ್ನಂಥವನಿಗೆ ಈ ವೇದಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ ನೀಲಕ್ಕನ್ನ ನೀಲಕ್ಕನ ನಾನು ನಾನು ಸ್ಟೇಷನ್ ಗುಲ್ಬರ್ಗ ಸ್ಟೇಷನ್ ಬಂದ ಪಿ ಎಸ್ ಐ ಆದಾಗ ಅವಾಗಿದ್ರೆ ಅವರು ಬಂದೋಬಸ್ತ್ ಮಾಡಿದ್ದೇನೆ ನೀಲಾ ಕೇ ಬರ್ತಾರೆ ಇದ್ರೆ ಬೆಳಗ್ಗೆ ರೆಡಿ ಆಗ್ತಿದ್ವಿ ಮಿನಿ ವಿಧಾಸ ಅವಾಗಿದ್ದ ಅವ್ರ ಮಾತು ಕೇಳ ಕೇಳ್ಕೊಂಡು ಬರ್ತಾ ಇದ್ರು ಇಲ್ಲಿ ಪಂಥ ಭೇದ ಬೇಡ ಪಂಥ ಭೇದ ಬೇಡ ಇಲ್ಲಿ ಯಾಕಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ ಮೊದಲೇ ಜನ ನಾನು ಸೆಪ್ಟೆಂಬರ್ ಹೇಳಿದೆ ಐ ಆಮ್ ನಾಟ್ ರೈಟ್ ಇಸ್ಟ್ ಐ ಆಮ್ ನಾಟ್ ಲೆಫ್ಟ್ ಬಟ್ ಐ ಆಮ್ ಅಗೇನ್ಸ್ಟ್ ರೇಪಿಸ್ಟ್ ಇಸ್ಟ್ ಅರ್ನೆಸ್ಟ್ ಚಗವರ ಕೂಡ ಇದೇ ಮಾತು ಹೇಳಿದ್ರು ವಿಶ್ವಸಂಸ್ಥೆ ಅಂತ ಹೊರಗಡೆ ಬಂದಾಗ ಟಿವಿ ಚಾನಲ್ ಅವರು ಕೇಳಿದ್ರು ಆರ್ ಯುವರ್ ರೈಟ್ ಇಸ್ಟ್ ಆರ್ ಲೆಫ್ಟ್ ಅಂತ ಚಗುವೇರ ಒಂದೇ ಮಾತು ಹೇಳಿದರು ಐ ಆಮ್ ನೀದರ್ ಅ ರೈಟಿಸ್ಟ್ ನಾರ್ ಅ ಲೆಫ್ಟಿಸ್ಟ್ ಐ ಆಮ್ ಅ ರಿಯಾಲಿಸ್ಟ್ ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ ಐ ಟಿಗೆ ಇನ್ನು ಹೆಚ್ಚಿನ ಸ್ವಾತಂತ್ರ್ಯವನ್ನು ಕೊಡಬೇಕು ಮತ್ತು ಮಾನೆ ಮಾನ್ಯ ಸಿದ್ದರಾಮಯ್ಯವರಿಗೆ ದಯವಿಟ್ಟು ತಾವು ಹೋಗಿ ಹೇಳಿ ಒಂದು ವೇಳೆ ಈ ನಕಲಿ ದೇವ ಮಾನವ ಜೈಲಿಗೆ ಹೋದರೆ ಇಡೀ ರಾಜ್ಯ ಸಿದ್ದರಾಮಯ್ಯವ್ರನ್ನ ಕೊಂಡಾಡ್ತದೆ ಬಿಜೆಪಿ ಇಪ್ಪತ್ತಲ್ಲ ಬರೀ ಹತ್ತು ಸೀಟಿಗೂ ಕೂಡ ಲಿಮಿಟ್ ಆಗುತ್ತೆ ಆ ಮಾತು ಒಂದು ಕೂಡ ಸಿದ್ದರಾಮಯ್ಯ ಪರಿದಿರಿ ದಯವಿಟ್ಟು ಒಂದು ಮಾತು ಹೇಳಿ ಇದರಿಂದ ಅನೇಕ ಜನ ಸಂತ್ರಸ್ತರು ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆಗಿರ್ತಾರೆ ಈ ಸಂದರ್ಭದಲ್ಲಿ ಬಂದಂತಹ ಬೇರೆ ಬೇರೆ ಜಿಲ್ಲೆಯಲ್ಲಿ ಬಂದಂತಹ ನಮ್ಮ ಶಶಿಕಲಾ ಶೆಟ್ಟಿ ನಮ್ಮ ನಿಂತ್ರ ಮತ್ತೆ ಪ್ರಭು ಅಂಬಿಕಾ ಪ್ರಭು ಅವರು ಕಾರ್ಣಿಗರು ಜಯಂತರು ಮತ್ತು ಅನೇಕ ಹಿರಿಯರು ನಮ್ಮ ಸಂಧ್ಯಾ ಪವಿತ್ರ ರಾಜ ಜಗದೀಶ್ ಅವರು ಇನ್ನೂ ಅನೇಕ ಜನ ಬಂದಿದ್ದಾರೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿಶಾಲ ಹೃದಯಕ್ಕೆ ಒಬ್ಬ ಕೇಸರಿ ಪಡೆಯಲ್ಲಿ ಇದ್ದಂಥವನನ್ನು ಕರೆದು ಮಾತನಾಡ್ಸೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮ ವಿಶಾಲ ಹೃದಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನು ಮಾಡೋಣ ನಮ್ಮ ನರಸಿಂಹರ್ತಿ ಅವರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ ಜಸ್ಟಿಸ್ ಫಾರ್ ಜಸ್ಟಿಸ್ ಫೋರ್ ಹೇಳಿ ಜಸ್ಟಿಸ್ ಫಾರ್ Dan yang i n